Kannada ಕೊರಳು. ಮೆದುಳಿಗೆ ಆಹಾರ, ಯೋಚಿಸಿ ಜಾಣರಾಗಿ. ಪದಬಂಧ ಆಧಾರಿತ ಕನ್ನಡ ಒಗಟುಗಳು. ಇಲ್ಲಿ ಪದಬಂಧ ವರ್ಡ್ಸ್ ಆರ್ ಫ್ರೇಸಸ್ ಆಧಾರಿತ ಕನ್ನಡ ಒಗಟುಗಳು ನೀಡಲಾಗಿದೆ. ಇವು ಪದಗಳ ಅರ್ಥ, ರೂಪಾಂತರ ಅಥವಾ ಲಕ್ಷಣಗಳ ಮೇಲೆ ಆಧಾರಿತವಾಗಿವೆ. ಇದು ಶಾಲಾ ಮಕ್ಕಳಿಗೂ ಹಾಗೂ ದೊಡ್ಡವರಿಗೂ ಉಪಯುಕ್ತ. ನಾನು ದಿನವೂ ಬರುತ್ತೇನೆ, ಬಾಳನ್ನು ಹೊಸದಾಗಿ ರೂಪಿಸುತ್ತೇನೆ, ಬೆಳಕನ್ನು ತಂದೆ, ತಂಪು ತೆಗೆದುಕೊಂಡೆ. ನಾನು ಯಾರು? ಉತ್ತರ ಸೂರ್ಯ. ಅಪ್ಪ ಇದ್ದರೆ ಮಗನ ನಂಟು, ಅಯ್ಯ ಇದ್ದರೆ ಗುರುಪತ್ನಿಯುಂಟು. ಪದದ ಕೊನೆ ಬದಲಾದರೆ ಸಂಬಂಧವೂ ಬದಲಾಗುವುದು. ತಂದೆ ತಾಯಿ. ನಾನು ಬರಹವಲ್ಲ, ಆದರೆ ಓದುವೆ. ನಾನು ಪುಸ್ತಕವಲ್ಲ, ಆದರೆ ತಿಳುವಳಿಕೆಗೆ ದಾರಿ. ನನ್ನನ್ನು ಸರಿ ಓದಿದರೆ ನಿನ್ನ ಜೀವನ ದಾರಿ ಬದಲಾಗಬಹುದು. ಗಾದೆ ಮಾತುಗಳು. ಇವುಗಳಿಂದ ಬಾಳಿನ ದೃಷ್ಟಿಕೋನ ಬದಲಾಗಬಹುದು. ಅಕ್ಕ ಬದಲಾಗಿ ಅಪ ಹಾಕಿದರೆ ಆತ್ಮವಲ್ಲದ ಒಂದಾದೀತು. ಒಂದು ಅಕ್ಷರ ಬದಲಾದರೆ ನಿನ್ನ ನಡತೆ ನಾಶ ಆಗಬಹುದು. ಉತ್ತರ ಅಕ್ಕರ. ಅಕ್ಕರ ಅಪ ಸೇರಿಸಿದಾಗ ಅಪಕಾರ. ಅಕ್ಕರೆ ಅಂದರೆ ಪ್ರೀತಿ, ಅಪಕಾರ ಅಂದರೆ ವಂಚಿಸುವುದು. ನಾನು ಕಾಣಲ್ಲ, ಕೇಳಲ್ಲ, ಆದರೆ ಎಲ್ಲರಿಗೂ ಆತಂಕ. ನನ್ನ ಶಬ್ದವಿದ್ದರೂ ಶಬ್ದವಿಲ್ಲ. ನಾನು ಯಾರು? ಭಯ. ಭಯದ ಬಗ್ಗೆ ಎಲ್ಲರಿಗೂ ಭಯ. ನಾನು ಓದುವವನು, ಆದರೆ ಮಾತಾಡಲ್ಲ. ನನ್ನನ್ನು ಹಿಡಿಯಲು ಕೈ ಬೇಕು, ಬರಹದ ಸಂಗಾತಿ, ಆದರೆ ಜೀವ ಇಲ್ಲ. ಕಾಗದ. ಬರಹಕ್ಕೆ ಕಾಗದ ಬೇಕು, ಕಾಗದಕ್ಕೆ ಜೀವ ಇಲ್ಲ.
ನಾನು ಪ್ರಪಂಚದಲ್ಲಿ ಎಲ್ಲಿದೆ, ಆದರೆ ನನ್ನನ್ನು ಯಾರೂ ನೋಡುವುದಿಲ್ಲ. ನಾನು ದಿನದ ಆರಂಭ, ಆದರೆ ನಾನು ರಾತ್ರಿ ಮಾತ್ರ ಬರುವೆ. ಕನಸು ಕಂಡೇ ಜೀವನವಾಗುವುದು, ಅದು ರಾತ್ರಿಯಲ್ಲಿ ಬರುವುದು. ಸ್ವಪ್ನ ಇದರ ಉತ್ತರ. ಬಿಳಿ ಬಟ್ಟೆ ಧರಿಸಿ ಕಾಲದೊಂದಿಗೆ ನಡೆಯುವೆ. ಎಲ್ಲರ ಮುಂದೆ ಇದ್ದರೂ ನಾನು ಹಿಂದೆ ಬೀಳುವೆ. ಬೆಳಕಿಲ್ಲದಿದ್ದರೆ ನಾನಿಲ್ಲ. ನಾನು ಯಾರು? ನಮ್ಮ ಹಿಂದೆ ಹಿಂದೆ ಬರುವ ನೆರಳು. ಬೆಳಕಿದ್ದರೆ ಮಾತ್ರ ನೆರಳು ಬರುವುದು. ನಾನು ಇರುವ ಮನೆ ಪುಸ್ತಕದೊಳಗೆ. ಪಾಠದ ಮುಗಿಭಾಗದಲ್ಲೇ ನಾನು ನೆಲೆಸಿರುವೆ. ನನ್ನನ್ನು ನೋಡಿದರೆ ಪುಟ ಮುಗಿದಂತಾಗುತ್ತದೆ. ಇದೇನಿರಬಹುದು? ಉತ್ತರ ಉಪಸಂಹಾರ, ಅಂದರೆ ಅಂತ್ಯ, ಮುಕ್ತಾಯದ ನುಡಿ. ನನಗೊಂದು ಕಣ್ಣು, ಆದರೆ ನಾನು ನೋಡಲ್ಲ. ನಾನು ಸುತ್ತುತ್ತೇನೆ, ಆದರೆ ನಡೆಯುವುದಿಲ್ಲ. ನನಗೊಂದು ಮುಖ, ಆದರೆ ಮಾತನಾಡಲ್ಲ. ಹಾಗಿದ್ದರೆ ನಾನು ಯಾರು? ಗಡಿಯಾರ ಇದರ ಉತ್ತರ. ಹೇಳದಿದ್ದರೆ ಶಿಷ್ಟತೆ, ಹೇಳಿದರೆ ನಿಂದೆ. ಮೌನವೇ ನನ್ನ ಶಕ್ತಿ, ಅದರಲ್ಲೇ ನನ್ನ ಮಹಿಮೆ. ರಹಸ್ಯ. ರಹಸ್ಯ ಹೇಳಿದರೆ ನಿಂದೆ. ರಹಸ್ಯವನ್ನು ಹೇಳಬಾರದು, ಹೇಳಿದರೆ ತೊಂದರೆ. ಹಾಗಾಗಿ ರಹಸ್ಯ ಇದರ ಉತ್ತರ. ನಾನು ನೆನಪಿನಲ್ಲಿ ಇರುತ್ತೇನೆ, ಕಾಲ ಕಳೆದರೂ ಮರೆಯಲಾಗದು. ಜೀವನದ ಭಾಗ, ಆದರೆ ನೋವಿನ ಭಾರ. ನಾನು ಯಾರು? ಜೀವನದ ಭಾಗವಾಗಿರುವ ಸ್ಮೃತಿ ಕೆಲವೊಮ್ಮೆ ನೋವನ್ನು ಕೊಡಬಹುದು, ಅದು ನಮ್ಮಲ್ಲೇ ಇರುತ್ತದೆ. ಇದಕ್ಕೆ ಉತ್ತರ ಸ್ಮೃತಿ. ಕಣ್ಣು ಇಲ್ಲ, ಬಾಯಿಲ್ಲ, ಆದರೂ ನಾನೇ ಮಾತನಾಡುವೆ. ಒಮ್ಮೆ ಬಿಟ್ಟರೆ ಎಲ್ಲರಿಗೂ ತಲುಪುತ್ತೇನೆ. ನಾನು ಯಾರು? ಗಂಧ ಅಥವಾ ಸುವಾಸನೆ. ಒಂದೊಂದು ದಿನ ಬರುವೆ, ಬಂದಾಗ ಖುಷಿ ಕೊಡುತ್ತೇನೆ, ಬಿಟ್ಟರೆ ನಿರೀಕ್ಷೆಯಾದೀತು. ನನ್ನ ಹೆಸರು ಏನು?
ರಜೆ. ರಜೆ ಯಾರಿಗೆ ಇಷ್ಟವಿಲ್ಲ ಹೇಳಿ? ನಾನಿಲ್ಲದೆ ಮಾತಿಲ್ಲ, ಬರಹದಲ್ಲಿ ನಾನಿರುವೆ, ಅಕ್ಷರಗಳ ಅಡಿಯಲ್ಲಿ ಸದ್ದು, ನಾನು ಯಾರು? ಬರಹಗಳಲ್ಲಿ ಬೇಕಾಗಿರುವಂತಹ ಅಕ್ಷರಗಳ ಮಾಲೆ. ಮತ್ತೆ ಮತ್ತೆ ಕೇಳಿದರೂ ಬೇಸರ ಇಲ್ಲ, ಮಾತಾಡದಿದ್ದರೂ ನನ್ನಿಂದ ಶಬ್ದ, ಹೃದಯವನ್ನೇ ಮುಟ್ಟಬಲ್ಲ ಶಕ್ತಿ ನನ್ನದು. ಹೃದಯವನ್ನು ತಂಪು ಮಾಡಬಲ್ಲಂತಹ ಸಂಗೀತ ಇದು ಶಬ್ದಕ್ಕಿಂತ ಹೆಚ್ಚು ಶಕ್ತಿಯುತ. ಬಣ್ಣವಿಲ್ಲ, ರೂಪವಿಲ್ಲ, ಆದರೂ ಎಲ್ಲರಲ್ಲೂ ಇದೆ. ಒಮ್ಮೆ ಸಿಕ್ಕರೆ ಸಂತೋಷ, ಇಲ್ಲದಿದ್ದರೆ ಕೋಪ. ಹಸಿವು ಮತ್ತು ಊಟ. ಹಸಿವು ಎಲ್ಲರಲ್ಲೂ ಇದೆ, ಊಟ ಎಲ್ಲರಿಗೂ ಬೇಕು. kannada ಭಾಷೆ ನಮ್ಮ ಮಾತೃಭಾಷೆ. ಕನ್ನಡದಲ್ಲಿ ಮಾತಾಡಿ, kannada ಭಾಷೆಯನ್ನು ಉಳಿಸಿ. kannadakoralu ನಿಮಗಾಗಿ ತರುತ್ತಿದೆ ಕತೆ, ಪ್ರಬಂಧ, ಭಾಷಣ, ವಿಮರ್ಶೆ, ಕವನ, ಸಾಮಾನ್ಯ ಜ್ಞಾನ, ಗಾದೆ ಮಾತುಗಳು, ಒಗಟುಗಳು, ಇನ್ನೂ ಏನೇನೋ. ನೋಡಿದ್ದಕ್ಕಾಗಿ ಧನ್ಯವಾದಗಳು. ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಸಬ್ಸ್ಕ್ರೈಬ್ ಮಾಡಿ. Thank you.